ಸರ್ ಪೋಸ್ಟ್ ರೀ, ಸರ್ ಸರ್ ಪೋಸ್ಟ್ ರೀ, ಸರ್ ಪೋಸ್ಟ್ ರೀ, ಸರ್.
ಯಾರ್ ಬಂದಿದ್ ಪೋಸ್ಟ್? ಯಾರ್ದ್ರಿ?
ಇತ್ತೋರಿ ಯಾರೋ ರಾಧಿಕಾ ಅಂತ ಹೇಳಿ ಪೋಸ್ಟ್ ಬಂದದ್.
ಯಾರ್ದು ರೀ? ರೀ
ಏನಾಯ್ತು? ಎದಕ್ ಹೋದ್ರತಿ?
ಪೋಸ್ಟ್ ಬಂದಿದೈತ್ರಿ ಯಾರ್ದು?
ನಿಮ್ಮ ಹೆಸರೇನ್ರಿ? ರಾಜಲ್.
ಯಾರಿಗ್ರಿ? ಇವ್ರಿಗ್ ಬಂದೈತ್ರಿ?
ಹಾ,
ಯಾರ್ದ್ರಿ ಅದು? ನೋಡ್ರಿ ನೋಡ್ರಿ.
ಯಾರಿಗೂ ಗೊತ್ತ?
ಯಾರೋ ರಾಧಿಕಾ ಅಂತ ಹೇಳಿ ಬಂದದ್ ನೋಡ್ರಿ.
ರಾಧಿಕಾ,
ರಾಧಿಕಾ
ಹಾ,
ರಾಧಿಕಾ ಓದ್ರಿ ಸ್ವಲ್ಪ, ಅದು ಓದ್ರಿ.
ಓದು. ನೀ ಯಾಕ ನಮ್ಮ ಏ ನಾನೇನು ಓದ್ತ?
ಯಾರ್ದ್ರಿ ಅದು?
ಪ್ರೀತಿಯ ರಾಜ ನಿನಗೆ.
ಪ್ರೀತಿಯ ರಾಜ.
ಏ ತಲಿ ಕೆಟ್ಟದೇನ?
ಮಾತ್ರ ಮಾತ್ರ
ಓದ್ರೆ ಓದ್ತೀನಿ ನಮ್ರಿ. ಆ, ನಮ್ಮ ಮನೆ ನಮ್ಮ ಮನೆಯಲ್ಲಿ ನನಗೆ ಗಂಡು ನೋಡ್ತಿದ್ದಾರೆ.
ಗಂಡ ಯಾರ? ರಾಧಿಕಾ ಯಾರ?
ಸಮಾಧಾನ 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 ಏ.
ಗಂಡ ಗಂಡ
ನಮ್ರಿ ಓದಿರೆ ಓದ್ತೀನಿ. ಆ, ಮುಂದಿನ ಬರುವ ತಿಂಗಳ ಮುಂದಿನ ಹತ್ತನೇ ತಾರೀಕಿನೊಳಗೆ ನಾನು ಮದ್ವೆ ಫಿಕ್ಸ್ ಮಾಡ್ಬೇಕಂದು ಮಾತಾಡ್ತಿದ್ದಾರೆ.
ಏ ಹಂಗೇನೂ ಇಲ್ಲ.
ಮಾತ್ರ ಅಣ್ಣ.
ಅಷ್ಟರೊಳಗೆ ನೀವು ಅಷ್ಟರೊಳಗೆ ನೀನು ಬಂದು ನನ್ನನ್ನು ಕರ್ಕೊಂಡು ಹೋಗದಿದ್ದರೆ ಅವರು ನನ್ನನ್ನು ಕೊಟ್ಟು ಮದುವೆ ಮಾಡ್ತಾರೆ.
ಯಾವ ನನ್ನ ಮನೆ ಮುರಿತ
ಏ ಹಂಗೇನೂ ಇಲ್ಲ.
ಹೇಳಾತೀನಿ ಕೇಳ್ರಿ ಮುಂದರೆ.
ಯಾರ್ದ್ರಿ ಅದು? ಯಾರಕ್ಕಿನ ತರಾತನ?
ಕೇಳ್ರ ಕೇಳೋರು ಏನ್ ಓದಾತಾರ?
ನಾನು ಸೌಂದಿ ತರಾತನ ರಾಧಿಕಾ ಅಂತಕಿ.
ಸದಾ ಏ ಹಂಗೇನೂ ಇಲ್ಲ, ನಿನ್ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ, ಹಂಗೇನೂ ಇಲ್ಲ,
ನನ್ನ ಮನೆ ಮುರಿತ. ನೀ ಹೋದ ಯಪ್ಪ, ನೀ ಹೋದ.
ಹಂಗೇನೂ ಇಲ್ಲ, ಹಾನಿ ಮಾಡಿ ಹೇಳ್ತೀನಿ.
ಮತ್ ಯಾರು ರಾಧಿಕಾ ತಂದ?
ಏ ನಾ ಅಲ್ಲವ, ಎದಕ್ ತಿಳ್ಕಡ್ ಸೋಳ್ತೀನಿ, ನಾ ಅಲ್ಲವ. ಏಯ್ ಕೇಳಾರ ಕೇಳ
ಓ ಮೊದಲ್ ಲೆಟರ್ ಕೇಳ್ರಿ.
ನಾ ಮೊದಲ ಮಗಳ ಬಿದ್ದ ರಾಜ ನೀವೆಲ್ಲ ಮತ್ಯಾರ?
ರಾಜ, ನಾ ಅಲ್ಲ ಕೇಳಾಕತ್ತೀನಿ, ಎದಕ್ ಚಾಲೂ ಮಾಡಿ?
ಅಲ್ಲಿ ನನ್ನ ಮನೆ ಮುರಿತ.
ಅಲ್ಲ, ನಾ ಹೇಳಾಕತ್ತೀನಿ ಇಲ್ಲಿ ನಿನಗ, ನಾ ಅಲ್ಲತ್ತ,
ಓ ಹಿಂಗ್ಯಾಕ್ ಜಗಳ ಆಡಾಕ್ತೀರಿ? ನಿಂತಾರ ನಿಂತಾರ ಲೆಟರ್ ನೋಡ್ರಿ,
ನೀವು ಹೋದ ಅಪ್ಪಣ ಮುಂದೆ ಹೋದ, ನಂದು ಏನ್ ಕೇಳ್ತಿ?
ನಾ ಅಲ್ಲ ಹೇಳಾಕತ್ತೀನಿಲ್ಲ, ನಾ ಅಲ್ಲವ.
ಲೆಟರ್ ಓದಾಕ್ ಕೊಡ್ರಿ.
ಓದಪ್ಪ ಓದ.
ನಾವು ಇಷ್ಟು ದಿವಸ ಮಾಡಿದ ಪ್ರೀತಿ ಎಲ್ಲ ಮುಂದಿನ ಹತ್ತನೇ ತಾರೀಕು ಒಳಗೆ ನೀ ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲಾ ವೇಸ್ಟ್ ಆಗ್ಬಿಡ್ತೈತಿ.
ಅಲ್ಲೋ ಅಲ್ಲ, ನಾ ಹೇಳಾಕತ್ತೀನಿಲ್ಲ, ನಾ ಅಲ್ಲತ್ತ.
ಬಾರು ಮಾರ, ನನಗೆ ಅಂತ ಗಂಡ ಗಂಟು
ನಾ ಏನ್ ಹೇಳಾಕತ್ತೀನಿ ತಿಳಿಯಾಕತ್ತಿಲ್ಲ?
ಓ ಓದಾಕರೆ ಕೊಡ್ರಿ, ಏನ್ ಗಂಟು
ಬಿದ್ದ.
ನಾ ಅಲ್ಲ ಹೇಳಾಕತ್ತೀನಿ, ನೀ ಎಲ್ಲಿ ಲೆಟರ್ ತಂದು ಮಾರ ಯಾರ್ದ?
ಬಿದ್ರಿ? ಸೋಮವಾರ ಒಳಗೆ ನಾವಿಬ್ರು ಓಡ್ ಹೋಗ್ಬೇಕು. ನಾ ಅಂತೂ ಬ್ಯಾಗ್ ಗೀಗ್ ಎಲ್ಲಾ ರೆಡಿ ಮಾಡಿ ಇಟ್ಟಿನಿ, ನೀ ಯಾವಾಗ ಬರ್ತಿ ಅದೇ ಕಾಯಲಾಕತ್ತೀನಿ. ಅಷ್ಟರೊಟ್ಟಿಗೆ ಬಂದ್ ಕರ್ಕೊಂಡು ಹೋದ್ರ ನಾನು
ನಾ ಅಲ್ಲ.
ನೀವ್ ಓಡ ಹೋದ್ರಿ.
ನೀನು ಮದ್ವೆ ಆಗ್ಬೋದು.
ಏನ್ ಕೊಟ್ಟದ ಏನ?
ನಮ್ಮ ಅಪ್ಪ ಕರೆಸ್ತೀನಿ, ನನ್ ಫೋನ್ ಎಲ್ಲೈತೆ?
ನಾ ಅಲ್ಲ, ನಾ ಅಲ್ಲ.
ನೀವ್ ಯಾರ ಕರ್ಕೊಂಡ್ ಓಡೋಣ್ರಿ ನೀವು?
ಎಲ್ಲಿ ಕರ್ಕೊಂಡು ಹೋಗ್ತಿ? ನೀ ಒಬ್ಬಕ್ಕೆ ಸಾಕಾಗೈತಿ ನನಗೆ.
ಓ ಮ್ಯಾಟ್ರ ಕೇಳರ್ ಕೇಳ್ರಿ, ಬಾಳ ಸೀರಿಯಸ್ ಬಾಳ ಪಾಪ.
ಯಾರ ಪಾಪ ನನ್ ಗಂಡವ
ಬರ್
ಈಗ ಹಂಗೇನು ಇಲ್ಲ, ಸುಮ್ಮನೆ ತಲೆ ಹಾಕೊಳಕತ್ತಿಲ್ಲ ನೀ.
ಪಾಪತ್ತ. ನೀವ್ ಓದಣ್ಣ, ನೀವ್ ಓದು.
ಬರು
ಏನ್ ಹೋ ಮಾರ.
ನೀ ಬಂದ್ ಬರು ಸೋಮವಾರ ಒಳಗೆ ಕರ್ಕೊಂಡ್ ಹೋಗ್ಲಿಕ್ಕ ನಾ ಅಂತೂ ವಿಸಾ ಕುಡುದ್ ಸತ್ ಹೋಗ್ತೀನಿ. ಇಲ್ಲಾಂದ್ರ ಅವ್ರು ಯಾರಿಗಾರ ಕುಡುಕ್ ಗಂಡ ಕೊಟ್ ಮದ್ವಿ ಮಾಡಾಕ್ತಾರ. ನೀ ಕರ್ಕೊಂಡ್ ಹೋಗ್ಲಿಕ್ಕ ನಾ ಸತ್ಯ ಹೋಗ್ತೀನಿ ನೋಡು. ನನ್ನ ಪ್ರೀತಿಯ
ಹಾ ಹಾ ಬರ್ತಾನ ಬರ್ತಾನ.
ಏ ನಾ ಅಲ್ಲ,
ಹಾ ಓದು, ನೀವ್ ಓದು ಓದಣ್ಣ.
ನಾ ಅಲ್ಲ,
ಸೋಮವಾರ ಒಳಗ್ ನೀ ಕರ್ಕೊಂಡ್ ಹೋಗ್ಲಿಕ್ಕಂದ್ರ ನನಗ ಅವ್ರ ಕುಡ್ಕಗ ಕೊಟ್ಟ ಮದ್ವಿ
ನಾ ಅಲ್ಲ, ನಾ
ಹ್ಮ್
ಮಾಡ್ಬೇಕಂತ ಪ್ಲಾನ್ ಮಾಡ್ಯಾರ.
ಅಲ್ಲ, ಹೇಳಾಕತ್ತೀನಿ ಕೇಳಿಲ್ಲ.
ಅದಕ್ಕೆ ಫೋನ್ ಬಿಜಿ ಬರ್ತಿತ್ತ, ಅದಕ್ಕೆ ರೆಡಿ ಆಗಿ ಹೋಗ್ತಿದ್ರ ಅಟ್ಟ. ನನಗೂ ಡೌಟ್ ಇತ್ತ.
ಇಲ್ಲ ಹೇಳಾಕತ್ತೀನಿ ಇಲ್ಲಿ ನಿನಗೆ.
ಹಾ ಬರೋ ಸೋಮಾರ ಯಾಕ ಈಗ ಹೋಗ್ಬಿಡ್ರಿ ಅವ್ನ್ ಜೋಡಿ, ಹೋಗ್ಬಿಡ್ರಿ ಅವಾಗಿನ್ ಜೋಡಿ.
ನಾ ಅಲ್ಲ, ಆಯ್ತು ನಡಿ. ನಾ ಅಲ್ಲ ಹೇಳಾಕತ್ತೀನಿಲ್ಲ, ಹಾನಿ ಮಾಡಿ ಹೇಳಿ.
ಎಲ್ಲ
ನಾ ಅಲ್ಲ.
ಜಗಳಾಡ್ತೀರಾಕ್ರಿ?
ಪೇಪರ್ ಬಂದೈತೆ ಅಲ್ಲಿ, ಲೆಟರ್ ಬಂದೈತೆ ಅಲ್ಲಿ.
ಲೆಟರ್ ನೋಡ್ರಿ ಮೊದಲ.
ನಗಣ ಆಗೋ ಓ ನಗಣ ಆಗೋರಿ.
ಇದು ಸ್ವಲ್ಪ ಆಗ್ಬೋದೈತೆ, ತಲಿ ಗಿಲಿ ಕೆಟ್ಟದೇನ?
ಇಲ್ಲೇ ತಂದಿಡ್ರಲ್ಲ ನನ್ ಜೋಡಿ, ಜೋಡ್ ಹಾಕ್ತೇವ ಇಬ್ರು.
ಆಯ್ತು, ಒಂದ್ ನಿಮಿಷ ನಾ ಹೇಳು ತಿಳಿಯಾತಿದ್ದಿಲ್ಲ. ನಾ ಅಲ್ಲ,
ನೀವ್ ಓದಪ್ಪ, ಏನ್ ನಮ್ ಜಗ ನೋಡತಿ? ಓದ ನೀ ಮೊದಲ, ನೀ ಓದಪ್ಪ, ನೀ ನಮ್ದೇನ್ ಜಗ ನೋಡತಿ?
ಅಲ್ಲಿ ಬರೋ ಸೋಮವಾರ ಒಳಗ್ ಬಂದ್ ನೀ ಕರ್ಕೊಂಡ್ ಹೋಗು.
ನಾ ಅಲ್ಲ,
ನಾ ಅಂತೂ ಎಲ್ಲಾ ಬ್ಯಾಗ್ ರೆಡಿ ಮಾಡಿ ಇಟ್ಟೀನಿ.
ಹಾ
ಬರಾಗ ಹಂಗೆ ಬರಾಕ್ ಹೋಗ್ಬೇಡ, ಕೈಯಾಗ ರೊಕ್ಕ ತುಂಬಾ. ನಾನು ಬಂಗಾರದು ಎಲ್ಲಾ ರೆಡಿ ಮಾಡಿ ಇಟ್ಟೀನಿ.
ಹ್ಮ್ ಹ್ಮ್ ಹ್ಮ್
ಅಷ್ಟ್ರೊಳಗೆ ಕರ್ಕೊಂಡ್ ಹೋಗು, ಇಲ್ಲಾಂದ್ರ ಮದ್ವಿ ಮಾಡಿ ಬಿಡ್ತಾರ.
ನಾ ಅಲ್ಲ ತಿಳಾತ್ನಿ ಇಲ್ಲಿ, ನಾ ಅಲ್ಲ.
ಹ್ಮ್ ಬ್ಯಾಗ್ ರೀ ಸೈಟ್ ರೊಕ್ಕ ಸಾಕೇನ?
ನಿನ್ ಬಿಟ್ಟೆ ನನ್ನ ತಲ್ಯಾಗ ಯಾರೂ ಇಲ್ಲ.
ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಬೇರೆ ರೊಕ್ಕ ಹೆಚ್ಚು ಕಮ್ಮಿ ಬೇಕಾಗ್ತಾವ.
ಹಾ ಹಾಕತ ನಂಗೆ ಜಗಳ ಹಾಕ, ನೀ ಜಗಳ ಹಾಕ, ನಮ್
ಹಾ ನೋಡ,
ಇಲ್ರಿ, ರೊಕ್ಕ
ಜಗಳ ಜಗಳ ಹಾಕ.
ಹಾ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಕ್ಕೆ ಬಂದ ನೀವ.
ಬೇಕಾಗ್ತಾವ ಹೊರಗ್ ಹೋದಾಗ.
ಹಾ ಬ್ಯಾಗ್ ರೆಡಿ ಮಾಡ್ಲೇನ್ರಿ?
ನಾ
ಆಕಿನ ಹೆಸರು ಏನಂದ್ರಿ ಅದ್ರೊಳಗ?
ರಾಧಿಕಾ, ನಾ ನಾ ಇದ್ದಿದ್ದು
ಹಾ ರಾಧಿಕಾ ರಾಜು,
ಯಾರಿಗ್ ಗೊತ್ತ? ಹಾ ತಲಿ ಕೆಟ್ಟದನ ಹಿಂಗ ಮಾಡಾತಿ.
ರಾಧಿಕಾ ಪಂಡಿತ ಪಂಡಿತ.
ರಾಧಿಕಾ ಪಂಡಿತ್ ಅಲ್ಲ, ಯಾವ ಪಂಡಿತ್ನು ಅಲ್ಲ, ನಿನ್ ಬಿಟ್ಟು ಯಾರೂ ಇಲ್ಲ.
ಹ್ಮ್ ಹ್ಮ್
ಏ ಮಾರ, ಅಡ್ರೆಸ್ ಚೆನ್ನಾಗಿ ಹೇಳು ಒಪ್ಪ ಅದ್ರಾಗಿಂದ.
ಅಡ್ರೆಸ್ ಕರೆಕ್ಟ್ ಐತದ, ಅಡ್ರೆಸ್ ಕರೆಕ್ಟ್ ಐತ್ರಿ ಇದ್ರೊಳಗ ಅಡ್ರೆಸ್.
ತಗೋ ತಗೋ ಅವ್ನ್ ಕೈಯಾಗ
ಮತ್ತೇನೈತಿ ಅಡ್ರೆಸ್? ಆ
ಒಂದ್ ಕೆಲ್ಸ ಮಾಡ್ರಿ.
ಹೇಳಾರ ಕೇಳ. ನಾ ಅಲ್ಲ ಹೇಳಾಕತ್ತೀನಿ ಇಲ್ಲ, ನಾ ಅಲ್ಲ ಹೇಳಾಕತ್ತೀನಿ
ನನಗೂ ಡೌಟ್ ಬತ್ತ, ಫೋನ್ ಯಾಕೆ ಬಿಜಿ ಬರ್ತಿತ್ತ, ಯಾಕ್ ಲೇಟ್ ಮಾಡ್ತಿ ಅನ್ನೋದು. ಓಡ್ಸ್ಕೊಂಡ್ ಹೊಂಟ್ರಿ, ಓಡ್ಸ್ಕೊಂಡ್ ಜಾಗ ಖಾಲಿ ಮಾಡ್ರಿ.
ಇಲ್ಲ, ನಾ ಅಲ್ಲ ಹೇಳಾಕತ್ತೀನಿ ಇಲ್ಲ ನಿನಗೆ.
ನೀ ಜಾಗ ಖಾಲಿ ಮಾಡ್ರಿ ಮೊದಲು. ಇದು ನಮ್ಮ ಅಪ್ಪ ಕೊಟ್ಟಿದ್ ಮನಿದು, ಜಾಗ ಖಾಲಿ ಮಾಡ್ರಿ ಇದು, ಜಾಗ ಖಾಲಿ ಮಾಡ್ರಿ ಇದು.
ಒಂದ್ ನಿಮಿಷ ಕೇಳ್ರಿ ಕೇಳ. ಅಡ್ರೆಸ್ ಹೇಳ ಉಪ್ಪ, ಯಾವ ಅಡ್ರೆಸ್ ಐತಿ ನೋಡು, ಕರೆಕ್ಟ್ ಹೇಳ.
ಅಡ್ರೆಸ್
ಬೆಂಕಿ ಹ್ಮ್ ಇದೆ
ಹ್ಮ್ ಇದೆ ಇದೆ.
ನಾಲ್ಕನೇ ಕ್ರಾಸ್.
ಹಾ ನಾಲ್ಕನೇ ಕ್ಲಾಸ್ನು ಇದನ್ನೇ.
ತಡಿ ತಡಿ ಹೇಳು.
ಹಾ
ಹ್ಮ್
ಹೆಸರು ಏನೈತಿ ನೋಡು ಉಪ್ಪ.
ಹೆಸರು ನಿಂದೆ, ನಿಂದೆ
ಹೆಸ್ರ
ಅವ ಹೇಳ್ಬೇಕಿಲ್ಲ, ಹಿಂಗ ಮಾಡಾತಿ ನಿಂದ್ರ ನಿಂದ್ರ.
ಮತ್ತೆ ಯಾರ್ದ? ನೀನು ಬಿಟ್ರೆ ಮತ್ತೆ ಯಾರ್ದ ಇರ್ತೈತಿ?
ನಾಲ್ಕನೇ ಕ್ರಾಸ್, ಎರಡನೇ ಮನಿ, ಬೀಜ ಅವ್ರದ ಮನಿ ಇದೆ ಅಲ್ರಿ?
ಬೀಜ
ಹಾ,
ನೋಡಿ ಬೀಜ ಬೀಜಾರ್ ಮನಿ ಅಲ್ಲೋ ಮಾರ, ಸಂಸಾರ ಮುರ್ದಿ ಯಾರದಾರ ಬೆಂಕಿ ಹಚ್ಚಿ
ಏ
ಬೀಜ ಏನ್ ಗಿಡ?
ಯಾರ್ದೈತ್ ಮನಿ ಇದು?
ಸಾರಿ ಸಾರಿ, ಇದು ಅಡ್ರೆಸ್ ಮಿಸ್ ಆಗೈತೆ, ಸಾರಿ.
ಆ
ಸಾರಿ ಹತ್ ನೋಡವ ನೀನು ಕೊಟ್ಲೇನ? ಹಾ
ಯಾರ ಮನಿ ಮುರಿದಿಡ ಯಪ್ಪ ನೀ ಬೀಜ ಗಿಡ ಅನ್ಕೋತ ಹಂಗೇನ್ ಮಾರಿ ಅಂತ ಎಲ್ಲಿ ಬರ್ತಾವ ಮನಿ ಮುರಾಕ?
ಇಲ್ರಿ, ಅಡ್ರೆಸ್ ಅಡ್ರೆಸ್ ರೀ.
ಇವ್ವಾ ನಿನಗಂತ್ರ ಬಾ ಬೈದಿನಿ, ಏನ್ ಮಾಡ ರೀ?
ಏಯ್ ಅವನ ಮಾತ್ ಕೇಳಿ ಸಿಕ್ಕಂಗ ನನಗೆ ಇದು ಮಾಡ್ದಿಲ್ ನೀ.
ಏ ಇಲ್ರಿ, ನೀವ್ ನನ್ ಗಂಡ ಶ್ರೀರಾಮಚಂದ್ರ ಇದ್ದಂಗ ನಿಮ್ ಮೇಲೆ ಯಾವ ಡೌಟ್ ಪಡ್ತಾನನ್ರಿ ನಾ?
ಇಷ್ಟೊತ್ತನ ಏನ್ ಮಾಡ್ದಿ?
ಹ್ಮ್ ಅದು ಮತ್ ಮಿಸ್ ಆಗ ಮತ್ ಮಿಸ್ ಆಗಿ ಬಂದಿತ್ರಿ ಅದು.
ಹೋಗ್ ಹೋಗತ್ ನುಗ್ಸಾಕತ್ತಿ ಮತ್ ನನಗೆ ಕೇಳುತ್ತನಾರ ಸಮಾಧಾನ ಇಲ್ಲ ನಿನಗೆ.
ಹ್ಮ್ ಇಲ್ರಿ,
ಚಾಲೂನೇ ಮಾಡಿ ಹಂಗೆ ಹೊಯ್ಕೊಳ್ಳೋದು. ನಾ ಹೋಳಿನಿ ಮುಂದದ ಹೀಗೆ ಚಾಲೂ ಮಾಡಿ.
ಇಲ್ಲ ಹೇಳ್ರಿ, ಮ್ಯಾಲ್ ಪ್ರೀತಿ ಐತಿ ಮಾಡ್ತೀನಿ ಇಲ್ರಿ ನಾ.
ಹೌದಳ, ಯಾರಾದ್ರ ಇಬ್ಬರದು ಡೈವರ್ಸ್ ಮಾಡಿಸ್ ಕಳಿಸ್ತೀನವ.
ಹ್ಮ್ ಚಾ ತರ್ಲೇನ್ರಿ?
ಹೋಗಿ ಫ್ರಿಜ್ನಾಗ ನೀರ್ ತುಂಬ ತಲಿ ಮ್ಯಾಗ ಕುಂದಿರ್ತೀನಿ, ತಂಪಾತೈತಿ.
ಹ್ಮ್ ಹೋರಿ ಆಫೀಸ್ ಹೋರಿ.
ಹ್ಮ್.
ಹಾ ರೀ, ಸ್ವಲ್ಪ ರಾಧಿಕಾ ಪಂಡಿತ್ ಕಡೆ ಅದು ನೋಡಿರಿ.
ನಾನು ತಲ್ಯಾಗ ಸಂಶಯನೇ ಐತಿ ನೋಡಿ, ರಾಧಿಕಾ ಪಂಡಿತ್ ಜೋಡಿ ಹುಷಾರಿರ, ತಲಿ ಕೆಟ್ಟದಿ ಬಾಯಿ.